ಶೈಕ್ಷಣಿಕ ರಾಜಧಾನಿ. ಬಹಳಷ್ಟು ಪ್ರವಾಸೋದ್ಯಮಗಳಿಗೆ ಮತ್ತು ಕೈಗಾರಿಕಾ ಪ್ರದೇಶಗಳಿಗೆ ಇದು ನೆಲೆ ನೆಲೆವೀಡು ಕೂಡ ಹೌದು. ಬಹಳ ದೊಡ್ಡ ಚಟುವಟಿಕೆಗಳು, ಸಾರ್ವಜನಿಕ ಚಟುವಟಿಕೆಗಳು, ರಾಜಕಾರಣ, ಶೈಕ್ಷಣಿಕ ಕ್ಷೇತ್ರದಲ್ಲಿ, ಸಾಂಸ್ಕೃತಿಕ ಕ್ಷೇತ್ರದಲ್ಲೂ ಒಳಗೊಂಡಂತೆ, ಧಾರ್ಮಿಕ ಇತ್ಯಾದಿ ಕ್ಷೇತ್ರಗಳು ಒಳಗೊಂಡಂತೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಚಟುವಟಿಕೆಗಳು ನಡೀತಾ ಇದೆ. ಹೊಸದಾಗಿ ಉದಯಗೊಂಡ ತಾಲೂಕು ಕೇಂದ್ರ ಕೂಡ ಹೌದು. ಇಲ್ಲಿ ಬಹುತೇಕ ರ- ನಮ್ಮ ವಿವಿಧ ಸಂಘಟನೆಗಳೆಲ್ಲ ಎಲ್ಲ ಬಹುತೇಕ ಅಧ್ಯಕ್ಷರುಗಳು ನಮ್ಮ ಕುಶಾಲನಗರದಲ್ಲಿ ನೆಲೆಗೊಂಡಿರುವಂಥದ್ದು. ಅಂದರೆ ನಾಯಕತ್ವವನ್ನು ಸೃಷ್ಟಿ ಮಾಡಿಕೊಟ್ಟಿರುವಂಥ, ಗುಂಡೂರಾವ್ ನೆಲೆಸಿ ಗುಂಡೂರಾವ್ನಂಥ ಮುಖ್ಯಮಂತ್ರಿನ ಸೃಷ್ಟಿ ಮಾಡಿಕೊಟ್ಟಂಥ ನಗರ ಆದ ಹಿನ್ನೆಲೆಯಲ್ಲಿ ಇದಕ್ಕೆ ತನ್ನದೇ ಆದಂಥ ಒಂದು ಹಿನ್ನೆಲೆ ಇದೆ, ಒಂದು ಐತಿಹ್ಯ ಕೂಡ ಇದೆ. ಈ ನಗರದ ವ್ಯಾಪ್ತಿಯಲ್ಲಿ ನಮಗೆ ಇಲ್ಲಿ ಸುದ್ದಿ ಇಪ್ಪತ್ನಾಲ್ಕು ಗಂಟೆಯೂ ಸುದ್ದಿ ಮಾಡ್ಬೋದು ಅಂತ, ಅನೇಕ ಆ, ಚರ್ಚಾ ಚರ್ಚೆಗೆ ಎಡೆ ಮಾಡಿಕೊಡ್ಬೋದಂತ, ಆಲೋಚನೆಗೆ ಹಚ್ಚಬಲ್ಲಂಥ, ಜನರನ್ನು ಜಿಜ್ಞಾಸೆಗೆ ಹಚ್ಚಬಲ್ಲಂಥ ಅನೇಕ ಸಂಗತಿಗಳು ಇಲ್ಲಿ ಜರುಗ್ತಾನೆ ಇರ್ತವೆ, ಚಟುವಟಿಕೆಗಳು ಜರುಗ್ತಾ ಇರ್ತವೆ. ಹಾಗಾಗಿ ಕುಶಾಲನಗರಕ್ಕೆ ಒಂದು ಪ್ರತ್ಯೇಕವಾದ ಒಂದು ನ್ಯೂಸ್ ಚಾನಲ್ಲು ಇಲ್ಲಿ ಬೇಕು. ಇಲ್ಲಿ ಅಲ್ಲಿ ಜ್ವಲಂತ ಸಮಸ್ಯೆಗಳನ್ನು ಚರ್ಚೆ ಮಾಡಲಿಕ್ಕಿರುವಂಥ ವೇದಿಕೆ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮದೆಲ್ಲರ ನಿರೀಕ್ಷೆಗೆ ಅಂತೆ ಇಲ್ಲೊಂದು ಹೊಸದಾಗಿ ಹೊಸ ಉಮೇದಿನಂದೆ ಹೊಸ ಉಮೇದಿನೊಂದಿಗೆ, ಹೊಸ ಭರವಸೆ ನಿರೀಕ್ಷೆಗಳೊಂದಿಗೆ Coorg T V channel, Coorg T V six ಅನ್ನೋ ಚಾನಲ್ ಹೊಸದಾಗಿ ಇಲ್ಲಿ ಉದಯಗೊಳ್ತಾ ಇದೆ, ಜನ್ಮ ತಾಳ್ತಾ ಇದೆ. ಸೊ ಡಿಸೆಂಬರ್ ಇಪ್ಪತ್ತೊಂಬತ್ತು ನಮ್ಮ ನಗರಕ್ಕೆ ಒಂದು ಕಳಶಪ್ರಾಯವಾಗಿ ಉದಯಿಸಲ್ಪಟ್ಟಿರುವ, ನಾವು ಅನುಷ ಉದ್ಘಾಟನೆಗೊಳ್ಳಲಿಕ್ಕಿರುವಂಥ ಈ ಸ್ಟುಡಿಯೋ ಮತ್ತು ಚಾನಲ್ ಹೊಸ ದಿಕ್ಕಿನೆಡೆಗೆ ಸಾಗಲಿ, ಹೊಸ ಸಂವತ್ಸರಗಳನ್ನು ಇಲ್ಲಿ ಸೃಷ್ಟಿ ಮಾಡಲಿ. ಇಲ್ಲಿನ ಅನೇಕ ಸಾರ್ವತ್ರಿಕ ಸಮಸ್ಯೆಗಳೇನಿದೆ ಅದಕ್ಕೆ ಧ್ವನಿಯಾಗಲಿ, ಜನಸಾಮಾನ್ಯರ ಅನಿಸಿಕೆಗಳಿಗೆ, ಇಲ್ಲಿ ಭಾವನೆಗಳಿಗೆ ಇದೊಂದು ಭೂಮಿಕೆಯನ್ನು ಒದಗಿಸಿಕೊಡಲಿ. ಈ ಚಾನಲ್ ಕುಶಾಲನಗರದ ಅನೇಕ ಸಮಸ್ಯೆಗಳನ್ನು ಪರಿಹಾರದ ಕೇಂದ್ರವಾಗುವ ರೀತಿಯಲ್ಲಿ ಸಮನ್ವಯವನ್ನು ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಮತ್ತು ಸಾರ್ವಜನಿಕರಿಗೆ ಒಂದು ಕೊಂಡಿಯಾಗಿ ಕೆಲಸ ಮಾಡಲಿ ಅಂತ ಹೇಳುವ ಆಶಾಭಾವನೆಯನ್ನು, ಹಂಬಲನ್ನು ನಾವೆಲ್ಲ ಇಟ್ಕೊಂಡಿದ್ದೀವಿ. ಇಲ್ಲಿ ಸಕಾರಾತ್ಮಕವಾದ ಹೊಸ ಆಲೋಚನೆಗಳಿರುವಂಥ, ಹೊಸ ಚಿಂತನೆ ಇರುವಂಥ, ಸೊ ಒಂದು ಹೊಸ ಭಾಷ್ಯಕ್ಕೆ ಭಾಷ್ಯ ಬರೆಯಬಹುದಂಥ ಒಂದು ಚಟುವಟಿಕೆಗಳು ನಡೀಬೇಕು, ಬೇರೆ ಬೇರೆ ಕಾರ್ಯಕ್ರಮಗಳು ಆಗಬೇಕು. ಆ ಕಾರ್ಯಕ್ರಮಗಳಿಗೆ ವಾರಕ್ಕೊಂದು ವಿವಿಧ ವ್ಯಕ್ತಿಗಳ ಜೊತೆ ಸಂದರ್ಶನಗಳಿರ್ಬೋದು, ಸಂವಾದಗಳಿರ್ಬೋದು, ಚರ್ಚೆಗಳಿರ್ಬೋದು, ಆರೋಗ್ಯಪೂರ್ಣವಾದ ಚರ್ಚೆಗೆ ಎಡೆ ಮಾಡಿಕೊಡುವಂಥ ನಿಟ್ಟಿನಲ್ಲಿ ಅದನ್ನು ಕೊಂಡೊಯ್ಯುವಂಥ ಕಾರ್ಯಕ್ರಮ ನಿರೂಪಕರಿರ್ಬೋದು. ಇದೆಲ್ಲವನ್ನು ಒಳಗೊಂಡಾಗೆ ಹೊಸ ಹಂಬಲದೊಂದಿಗೆ ಇದನ್ನು ಸ್ವಾಗತ ಮಾಡ್ತಾ ಇದ್ದೇವೆ. ನಮ್ಮ ನಿರೀಕ್ಷೆಗಳನ್ನ ಅದು ಸಾಕಾರಗೊಳಿಸಲಿ, ಹೊಸ ಭರವಸೆಯನ್ನು ಮೂಡಿಸಲಿ, ಪತ್ರಿಕೋದ್ಯಮ ಕ್ಷೇತ್ರದಲ್ಲಿ ತನ್ನದೇ ಆದ ಛಾಪನ್ನು ಮೂಡಿಸುವಂತಾಗಲಿ ಅಂತ ಹೇಳ್ತಾ ಕೂರ್ಗ್ ಟಿ ವಿ ಸಿಕ್ಸ್ ಚಾನಲ್ಗೆ ನಾನು ಶುಭಾಶಯಗಳನ್ನು ಕೋರ್ತೇನೆ.